Hello my dear students, ನಾಳೆನೇ ಎಲ್ಲರೂ ಕೂಡ SSLC ಪರೀಕ್ಷೆಯನ್ನು ಬರೀತಾ ಇದ್ದೀರಾ. ಎಲ್ಲರೂ ಕೂಡ ಚೆನ್ನಾಗಿ ಓದ್ಕೊಂಡಿದ್ದೀರಾ ಅಂಥೇಳಿ ಅಂದ್ಕೊಳ್ತೇನೆ. ಹಾಗೆಯೇ ರೀಸೆಂಟಾಗಿ ತಾನೇ ನನಗೆ ಕಮೆಂಟ್ಸ್ಗಳು ಬರ್ತಾ ಇದೆ, ಮ್ಯಾಮ್ 8-10 ವಾಕ್ಯದ್ದು important questions ಹೇಳಿ ಮ್ಯಾಮ್ ಅಂತ ಕೇಳ್ತಾ ಇದ್ದೀರಾ. ಹಾಗಾಗಿ ಲಾಸ್ಟ್ ವಿಡಿಯೋ ನಿಮ್ಮ ಎಕ್ಸಾಮ್ ಪ್ರಿಪ್ರೇಷನ್ಗೆ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಗದ್ಯ ಭಾಗ ಹಾಗೆ ಪದ್ಯ ಭಾಗ ಎರಡರಿಂದ ಸೇರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಕೆಲವು ಕ್ವಶನ್ಸ್ನ ಅಷ್ಟೇ ಹೇಳ್ತೀನಿ. ಆದಷ್ಟು ಇದರಲ್ಲೇ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ, ಹಾಗಂತ ಮತ್ತೆ ಬೇರೆದು ನೋಡ್ಕೋಬಾರ್ದಾ ಅಂತಕ್ಕಂಥದ್ದಲ್ಲ. ಇವಾಗ ನೋಡೋಣ ಯಾವ್ಯಾವ ಪ್ರಶ್ನೆ ಇದೆ, ಅದಕ್ಕೆ ಉತ್ತರ ಏನು ಅಂತ ಹೇಳಿ. ಶಬರಿಯ ಸಡಗರ ಸಂತೋಷ ಮೇಳದವರ ಹಾಡಿನಲ್ಲಿ ಹೇಗೆ ವರ್ಣಿತವಾಗಿದೆ? ಉತ್ತರ: ರಾಮನು ಬಂದು ತನ್ನ ಆಶ್ರಮದಲ್ಲಿ ನಿಂತಿರುವುದನ್ನು ನೋಡಿ ಶಬರಿ ಆಶ್ಚರ್ಯಪಟ್ಟಳು. ರಾಮನ ಹತ್ತಿರ ಬಂದು ಅವನನ್ನು ಮುಟ್ಟಿ ಪಾದಕ್ಕೆ ನಮಸ್ಕರಿಸಿ ಕೈಯನ್ನು ಕಣ್ಣಿಗೆ ಒತ್ತಿಕೊಂಡು ಕಣ್ಣೀರು ಸುರಿಸಿದಳು. ಗದ್ಗದ ಸ್ವರದಿಂದ ಬನ್ನಿರಿ ಎಂದು ಆಹ್ವಾನಿಸಿದಳು. ಸಿದ್ಧತೆಯೇ ಇಲ್ಲವಲ್ಲ ಎಂದು ಹಂಬಲಿಸಿದಳು. ಮನಸ್ಸಿನ ಬಯಕೆಯಂತೆ ಬಗೆ ಬಗೆಯ ಕಂಪು ಇರುವ ವನಮಾಲೆಯನ್ನು ರಾಮನ ಕೊರಳಿಗೆ ಇಟ್ಟು ಹಿಗ್ಗಿದಳು. ಜಗತ್ತಿನಲ್ಲಿ ಇಂತಹ ರುಚಿಯಾದ ಹಣ್ಣೇ ಇಲ್ಲ ಎಂದು ಹೇಳುತ್ತಾ ನಿಮಗಾಗಿ ತಂದಿದ್ದೇನೆ ಎಂದು ತಿಳಿಸಿ ರಾಮನ ಕೈಗೆ ಇತ್ತಳು. ಶಬರಿಯ ಸೇವೆಯಿಂದ ರಾಮನು ಸುಪ್ರಸನ್ನನಾದನು. ರಾಮ ಲಕ್ಷ್ಮಣರು ಧನ್ಯತಾಭಾವದಿಂದ ಮಂದಹಾಸ ಬೀರಿದರು. ಹೀಗೆ ಶಬರಿಯ ಸಡಗರ ಸಂತೋಷ ಮೇಳದವರ ಹಾಡಿನಲ್ಲಿ ವರ್ಣಿತವಾಗಿದೆ. ನಂತರ ಅದೇ ಪಾಠದ ಮತ್ತೊಂದು ಪ್ರಶ್ನೆ, ನಂಬಿ ಕೆಟ್ಟವರಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ? ಉತ್ತರ: ಶಬರಿ ಮತಂಗ ಋಷಿಯ ಆಶ್ರಮದಲ್ಲಿ ಇರುತ್ತಾಳೆ. ಸಿದ್ಧರಾದ ಮತಂಗ ಋಷಿಗಳು ಶಬರಿಯ ಮನದಾಸೆಯನ್ನ ತಿಳಿದವರಾಗಿದ್ದು ರಾಮ ಲಕ್ಷ್ಮಣರು ಆಶ್ರಮಕ್ಕೆ ಬಂದೇ ಬರುತ್ತಾರೆ, ನಿನ್ನ ಇಷ್ಟಾರ್ಥ ನೆರವೇರಿಸುತ್ತಾರೆ ಎಂದಿದ್ದರು. ಅವರ ಮಾತಿನಂತೆ ಮತಂಗಾಶ್ರಮಕ್ಕೆ ರಾಮ ಲಕ್ಷ್ಮಣರು ಬರುತ್ತಾರೆ. ಶಬರಿ ಇವರ ದರ್ಶನದಿಂದ ಪುಳಕಿತಳಾಗುತ್ತಾಳೆ. ಕಣ್ತುಂಬ ರಾಮನ ದರ್ಶನ ಮಾಡಿ ಆತನಿಗೆ ಮುಟ್ಟಿ ನಮಸ್ಕರಿಸಿ ಸಂಭ್ರಮಿಸುತ್ತಾಳೆ. ಪರಿಮಳದ ವನಮಾಲೆಯನ್ನು ರಾಮನ ಕೊರಳಿಗೆ ಹಾಕಿ ರುಚಿಕರ ಹಣ್ಣುಗಳನ್ನು ನೀಡಿ ಉಪಚರಿಸುತ್ತಾಳೆ. ಧನ್ಯಳಾದಳೆಂದು ಸಂತಸ ವ್ಯಕ್ತಪಡಿಸುತ್ತಾಳೆ. ಹಲವಾರು ವರ್ಷಗಳಿಂದ ರಾಮನ ದರ್ಶನಕ್ಕಾಗಿ ಕಾದು ಮುನಿಗಳ ಮಾತನ್ನು ನಂಬಿ ರಾಮನು ಬರುವ ಸುದಿನವನ್ನು ಎದುರು ನೋಡುತ್ತಿದ್ದ ಶಬರಿಗೆ ರಾಮನ ದರ್ಶನವಾಯಿತು. ಈಕೆಯ ಆಸೆ ಈಡೇರಿತು. ಹಾಗಾಗಿ ನಂಬಿ ಕೆಟ್ಟವರಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ನಿಜವಾಯಿತು. ನಂತರ ನೋಡಿ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಮಾದರಿ ಮೈಸೂರು ರಾಜ್ಯ ಹೇಗಾಯಿತು ಅಂಥೇಳಿ. ಇವರು ಕ್ರಿಸ್ತಶಕ 1907ರಲ್ಲಿ ನ್ಯಾಯ ವಿಧಾಯಕ ಸಭೆಯನ್ನು ಸ್ಥಾಪಿಸಿದರು. ಇದು ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಮಂಡಿಸುವ ಎಲ್ಲ ವಿಷಯಗಳನ್ನು ವಿಮರ್ಶಿಸುವ ಅಧಿಕಾರವನ್ನು ಹೊಂದಿದೆ. ಹಾಗೆ 1923ರಲ್ಲಿ ಪ್ರಜಾಪ್ರತಿನಿಧಿ ಸಭೆಯನ್ನು ಶಾಸನಬದ್ಧ ಸಂಸ್ಥೆಯನ್ನಾಗಿ ಮಾಡಿದರು. ಸ್ಥಳೀಯ ಸಂಸ್ಥೆಗಳನ್ನು ರಚಿಸಿ ಆಡಳಿತ ವಿಕೇಂದ್ರೀಕರಣಕ್ಕೆ ಅವಕಾಶ ಮಾಡಿಕೊಟ್ಟರು. ಇವರ ಕಾಲದಲ್ಲಿ ಗ್ರಾಮ ನೈರ್ಮಲೀಕರಣ, ವೈದ್ಯಕೀಯ ನೀರಿನ ಸೌಕರ್ಯ, ವಿದ್ಯಾಪ್ರಚಾರ, ಪ್ರಯಾಣ ಸೌಲಭ್ಯ ಮುಂತಾದ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾದವು. ಇವರು ಸಾಹಿತ್ಯ, ಸಂಗೀತ, ವಾಸ್ತುಶಿಲ್ಪಗಳ ಅಭಿವೃದ್ಧಿಗೆ ಆದ್ಯತೆ ನೀಡಿದರು. ಬೆಂಗಳೂರಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಪ್ರಾರಂಭಿಸಿದರು. ರೈಲು ಮಾರ್ಗಗಳ ಕಾರ್ಯ ಕೈಗೊಂಡರು. ಶಿವನ ಸಮುದ್ರದ ಬಳಿ ವಿದ್ಯುತ್ ಉತ್ಪಾದನಾ ಕೇಂದ್ರ ಆರಂಭಿಸಿದರು. ವಾಣಿವಿಲಾಸ ಸಾಗರ ಹಾಗೂ ಕೃಷ್ಣರಾಜಸಾಗರ ಅಣೆಕಟ್ಟು ಕಟ್ಟಿ ನೀರಾವರಿ ಯೋಜನೆಗೆ ಆದ್ಯತೆ ನೀಡಿದರು. ಹೀಗೆ ಇವರ ಕಾಲದಲ್ಲಿ ಮೈಸೂರು ರಾಜ್ಯ ಮಾದರಿ ಮೈಸೂರು ರಾಜ್ಯವಾಗಿ ಏರ್ಪಟ್ಟಿತು. ವಿಶ್ವೇಶ್ವರಯ್ಯ ಅವರು ಮೈಸೂರು ದಿವಾನರಾಗಿ ಸಲ್ಲಿಸಿದ ಸೇವೆಯನ್ನು ಕುರಿತು ಬರೆಯಿರಿ. ವಿಶ್ವೇಶ್ವರಯ್ಯ ಅವರು ಮೈಸೂರು ಸಂಸ್ಥಾನದ ದಿವಾನರಾಗಿ ಆಡಳಿತದಲ್ಲಿ ಹೊಸ ಮಾದರಿಯನ್ನು ಅನುಷ್ಠಾನಗೊಳಿಸಿದರು. ಕಚೇರಿಯ ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ಸುಧಾರಣೆ ಮಾಡಿದರು. ಆಡಳಿತದಲ್ಲಿ ದಕ್ಷತೆ ಮತ್ತು ಪ್ರಾಮಾಣಿಕತೆಗೆ ಒತ್ತು ನೀಡಿದರು. ಸಂಸ್ಥಾನದಲ್ಲಿ ಸ್ಥಳೀಯ ಮಟ್ಟದಲ್ಲಿ ಕೇಂದ್ರೀಕೃತವಾಗಿದ್ದ ನ್ಯಾಯಾಂಗ ಮತ್ತು ಕಾರ್ಯಾಂಗಗಳ ಅಧಿಕಾರವನ್ನು ಪ್ರತ್ಯೇಕಗೊಳಿಸಿದರು. ಪ್ರವಾಸ ಮಾಡಿ ಕಾರ್ಯಗಳನ್ನು ನಡೆಸಿದರು. ಸಮರ್ಥ ಕಾರ್ಯನಿರ್ವಹಣೆಗೆ ಸಮಿತಿಗಳನ್ನು ರಚಿಸಿದರು. ನೇಮಕಾತಿಯಲ್ಲಿ ಸ್ಥಳೀಯರಿಗೆ ಆದ್ಯತೆ ನೀಡಿದರು. ತಾಂತ್ರಿಕ ಹಾಗೂ ವೃತ್ತಿಪರ ಶಿಕ್ಷಣಕ್ಕೆ ಆದ್ಯತೆ ನೀಡಿದರು. ಭಾಷೆ, ಸಾಹಿತ್ಯ ಮತ್ತು ಸಂಶೋಧನೆಗೆ ಪ್ರೋತ್ಸಾಹ ನೀಡಿದರು. ಮೈಸೂರು ಸಂಸ್ಥಾನದಲ್ಲಿ ಕೈಗಾರಿಕೆಗೆ ಅಗ್ರ ಪ್ರಾಶಸ್ತ್ಯ ನೀಡಿದರು. ರಾಜ್ಯದ ಆರ್ಥಿಕ ಚಟುವಟಿಕೆಗಳಿಗೆ ಭದ್ರ ಬುನಾದಿ ಹಾಕುವ ಉದ್ದೇಶದಿಂದ ಹಣಕಾಸು ನೀತಿಯಲ್ಲಿ ಮಾರ್ಪಾಡು ಮಾಡಿದರು. ನಂತರ ಐದನೇ ಪ್ರಶ್ನೆ, ರಾಹೇಲನು ಮುದುಕಿಯ ಕುಟುಂಬಕ್ಕೂ ಮುದುಕಿ ರಾಹೇಲನಿಗೂ ಮಾಡಿದ ಸಹಾಯವನ್ನು ವಿವರಿಸಿ. ರಾಹೇಲನು ಯುದ್ಧ ಮಾಡುವ ಸಮಯದಲ್ಲಿ ಶತ್ರುಗಳ ವೈಮಾನಿಕ ದಾಳಿಯಿಂದ ರಾಹೇಲನು ಪಯಣಿಸುತ್ತಿದ್ದ ವಿಮಾನ ಪತನಗೊಂಡು ನದಿ ಮುಖಜ ಭೂಮಿಯಲ್ಲಿ ಬಿದ್ದಿತು. ರಾಹೇಲನು ಕಷ್ಟಪಟ್ಟು ಈಜಿಕೊಂಡು ದಡ ಸೇರಿದನು. ದಾಳಿಯಿಂದ ಅವನ ಕಾಲುಗಳಿಗೆ ಸಾಕಷ್ಟು ಗಾಯವಾಗಿ ರಕ್ತ ಸುರಿಯುತ್ತಿತ್ತು. ತಾನು ಬಂದು ತಲುಪಿದ್ದು ಶತ್ರುಗಳ ನೆಲಕ್ಕೆ ಎಂದು ತಿಳಿದ ರಾಹಿಲ ಅಲ್ಲಿಯೇ ಇದ್ದ ಮುದುಕಿಯ ಮನೆಗೆ ಹೋಗಿ ಬಾಗಿಲು ಬಡೆದನು. ಬಾಗಿಲು ತೆಗೆದ ಮುದುಕಿ ರಾಹಿಲನನ್ನ ಮೊದಲು ಅನುಮಾನದ ದೃಷ್ಟಿಯಿಂದ ಕಂಡು ನಂತರ ಆತನನ್ನು ತನ್ನ ಮಗನೆಂದು ಭಾವಿಸಿ ಆಶ್ರಯ ನೀಡಿದಳು. ಪರದೇಶದ ವ್ಯಕ್ತಿಯಾದರೂ ಮಾನವೀಯ ನೆಲೆಯಲ್ಲಿ ಮುದುಕಿ ರಾಹಿಲನಿಗೆ ಆಶ್ರಯ ನೀಡಿದರೆ, ರಾಹಿಲ ಮುದುಕಿಯ ಸೊಸೆಯ ಹೆರಿಗೆ ನೋವಿನಿಂದ ಬಳಲುತ್ತಿರುವಾಗ ವೈದ್ಯ ಸೈನಿಕನಾದ ರಾಹಿಲ ಆ ಮಹಿಳೆಗೆ ಚಿಕಿತ್ಸೆ ನೀಡಿ ಅವಳ ಪ್ರಾಣ ಉಳಿಸಿದನು. ಹೀಗೆ ಧರ್ಮ ದೇಶ ಮರೆತು ಮಾನವೀಯ ನೆಲೆಯಲ್ಲಿ ಮುದುಕಿ ರಾಹಿಲನಿಗೂ ರಾಹಿಲ ಮುದುಕಿಗೂ ಸಹಾಯ ಮಾಡಿದ್ದನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ನಂತರ ದುಷ್ಟಬುದ್ಧಿ ಧರ್ಮಬುದ್ಧಿ ಧರ್ಮಾಧಿಕರಣರ ಬಳಿಗೆ ಬರಲು ಕಾರಣ ವಿವರಿಸಿ. ಧರ್ಮಬುದ್ಧಿ ಮತ್ತು ದುಷ್ಟಬುದ್ಧಿ ಇಬ್ಬರು ವ್ಯಾಪಾರಿಗಳ ಮಕ್ಕಳು ಹಾಗೂ ಗೆಳೆಯರು ಕೂಡ ಆಗಿದ್ದರು. ತಂದೆ ಉದ್ಯೋಗವನ್ನು ಇಬ್ಬರು ಮುಂದುವರಿಸಿಕೊಂಡು ಪರಸ್ಪರ ಜೊತೆಗೂಡಿ ವ್ಯಾಪಾರ ಮಾಡುತ್ತಾ ಬಂದ ಲಾಭಾಂಶ ಸಮವಾಗಿ ಹಂಚಿಕೊಳ್ಳುತ್ತಾ ಇದ್ದರು. ಹೀಗಿರಲು ಒಂದು ಸಾರಿ ಇಬ್ಬರು ಹೊರದೇಶಕ್ಕೆ ವ್ಯಾಪಾರಕ್ಕೆ ಹೋಗಿ ಬಹಳಷ್ಟು ಲಾಭ ಮಾಡಿಕೊಂಡು ಮಧುರಾ ನಗರದ ಊರ ಹೊರ ವಲಯದ ಉದ್ಯಾನವನಕ್ಕೆ ಬಂದಾಗ ದುಷ್ಟಬುದ್ಧಿ ಧನದ ದಾಹದಿಂದ ಬಂದ ಲಾಭವನ್ನು ಎಲ್ಲ ಹಂಚಿಕೊಳ್ಳದೆ ಖರ್ಚಿಗೆ ಬೇಕಾದಷ್ಟು ತೆಗೆದುಕೊಂಡು ಉಳಿದದ್ದು ಈ ವೃಕ್ಷದ ಕೆಳಗಡೆ ಇಟ್ಟು ಹೋಗೋಣ ಎಂದನು. ಗೆಳೆಯ ದುಷ್ಟಬುದ್ಧಿಯ ಮಾತನ್ನು ನಂಬಿದ ಧರ್ಮಬುದ್ಧಿಯೇ ಬೇಕಾದಷ್ಟು ಹಣವನ್ನು ಪಡೆದು ಉಳಿದದ್ದನ್ನು ಅಲ್ಲಿಯೇ ಇಟ್ಟು ಊರು ತಲುಪಿದರು. ಹೀಗಿರಲು ಒಂದು ಸಾರಿ ದುಷ್ಟಬುದ್ಧಿ ರಾತ್ರಿ ಊರ ಹೊರಗೆ ಧರ್ಮಬುದ್ಧಿಗೆ ತಿಳಿಯದಂತೆ ಹೋಗಿ ಅಲ್ಲಿದ್ದ ಹಣ ಪಡೆದು ಆ ತಗ್ಗನ್ನು ಪುನಃ ಮೊದಲಿನಂತೆ ಮುಚ್ಚಿ ಬಂದನು. ಸ್ವಲ್ಪ ದಿನದ ನಂತರ ಧರ್ಮಬುದ್ಧಿಯ ಬಳಿಗೆ ಹೋಗಿ ದುಷ್ಟಬುದ್ಧಿಯ ಹತ್ರ ಬಂದು ದುಷ್ಟಬುದ್ಧಿ ಬಂದು ಖರ್ಚಿಗೆ ಹಣ ಪಡೆಯೋಣ ಬಾ ಎಂದು ಕರೆದನು. ಇಬ್ಬರು ಹೋಗಿ ಹಣ ಪಡೆಯಲು ಕುಳಿ ತೆಗೆದಾಗ ಅಲ್ಲಿ ಹಣ ಇರಲಿಲ್ಲ. ದುಷ್ಟಬುದ್ಧಿ ಇಲ್ಲಿಯ ಹಣ ನೀನೇ ಪಡೆದಿರುವೆ ಎಂಬ ಆರೋಪವನ್ನು ಧರ್ಮಬುದ್ಧಿಯ ಮೇಲೆ ಹೊರಿಸಿದನು. ಧರ್ಮಬುದ್ಧಿ ತಾನು ತೆಗೆದುಕೊಂಡಿಲ್ಲ ಎಂದು ಹೇಳಿದರು. ಇರುವರು ತಮ್ಮ ಜಗಳವನ್ನು ಪರಿಹರಿಸಿಕೊಳ್ಳಲು ಧರ್ಮಾಧಿಕರಣರ ಬಳಿ ಬಂದರು. ಈಗ ಪದ್ಯಭಾಗದ ಪ್ರಶ್ನೆಗಳನ್ನು ನೋಡೋಣ. ಕರ್ಣನಿಗೆ ಕೃಷ್ಣನು ಒಡ್ಡಿದ ಆಮಿಷಗಳು ಏನು? ಕರ್ಣ, ನಿಮಗೂ ಯಾದವರಿಗೂ ಕೌರವರಿಗೂ ವಂಶಗೌರವದಲ್ಲಿ ಭೇದವಿಲ್ಲ. ನಿನ್ನಾಣೆ ನೀನು ನಿಜವಾಗಿ ಈ ಭೂಮಿಯ ಒಡೆಯ, ನಿನಗೆ ಆ ಕುರಿತು ತಿಳಿದಿಲ್ಲ ಎಂದು ಕೃಷ್ಣ ಕರ್ಣನ ಕಿವಿಯಲ್ಲಿ ಉಭಯವನ್ನು ಬಿತ್ತಿದನು. ಕುಂತಿಯು ಪಡೆದ 5 ಮಂತ್ರಗಳಲ್ಲಿ ಮೊದಲಿಗ ನೀನು, ಬಳಿಕ ಧರ್ಮರಾಯ ಭೀಮಾರ್ಜುನರು ಜನಿಸಿದರು. ಹಾಗೆ ಮಾದ್ರಿಯಲ್ಲಿ 5ನೇ ಮಂತ್ರದಲ್ಲಿ ನಕುಲ ಸಹದೇವ ಹುಟ್ಟಿದರು. ನಿನ್ನನ್ನು ಹಸ್ತಿನಾಪುರದ ರಾಜನನ್ನಾಗಿ ಮಾಡುವೆ. ಕೌರವರ ಪಾಂಡವರ ಸೈನ್ಯ ನಿನ್ನ ಸೇವೆ ಮಾಡುವರು. ನೀನು ದುರ್ಯೋಧನನ ಬಾಯಂಜಲಿಗೆ ಕೈಯೊಡ್ಡುವುದೇಕೆ? ಎಡಭಾಗದಲ್ಲಿ ಕೌರವರ ಸಮೂಹ, ಬಲಭಾಗದಲ್ಲಿ ಪಾಂಡವರ ಸಮೂಹ, ಮುಂದಗಡೆ ಮಾದ್ರ ಮಾಗಧ ಯಾದವಾದಿಗಳು, ಮಧ್ಯದಲ್ಲಿ ನೀನು. ರಾಜಸಭೆ ಪ್ರಕಾಶಿಸುವ ವಿಶೇಷ ಸೊಬಗನ್ನು ತೊರೆಯುವುದು ಸರಿಯೇ? ದುರ್ಯೋಧನನ ನುಡಿಸಲು ಒಡೆಯ ಅನುಗ್ರಹವಾಗಲಿ ಎಂಬುದು ನಿನಗೆ ಕಷ್ಟವಾಗುವುದಿಲ್ಲವೇ ಎಂದು ಆಮಿಷ ಒಡ್ಡಿದನು. ಪಾಂಡವರು ಸೋದರರೆಂದು ತಿಳಿದಾಗ ಕರ್ಣನ ಮನಸ್ಥಿತಿಯನ್ನು ವಿವರಿಸಿ. ಕೃಷ್ಣನು ಕರ್ಣನಿಗೆ ಆಮಿಷ ಒಡ್ಡಿದಾಗ ದುಃಖಿತನಾದ ಕರ್ಣ ಮನದೊಳಗೆ, ಅಯ್ಯೋ ದುರ್ಯೋಧನನಿಗೆ ಕೇಡಾದುದು, ಹರಿಯ ಹಗೆತನವು ಹೊಗೆ ತೋರದೆ ಸುಟ್ಟು ಹಾಕುವುದಲ್ಲವೇ, ಸುಮ್ಮನೆ ಹೋಗುವುದೇ ಎಂದುಕೊಂಡನು. ತಾನು ರಾಜ್ಯದ ಸಂಪತ್ತಿಗೆ ಸೋಲುವವನಲ್ಲ. ಕೌರವರು ಪಾಂಡವರು ತನಗೆ ಸೇವೆ ಮಾಡುವುದು ಇಷ್ಟ ಇಲ್ಲ. ತನ್ನ ಕಾಪಾಡಿದ ದುರ್ಯೋಧನನಿಗೆ ಶತ್ರುಗಳ ಶಿರವನ್ನು ಕಡಿದು ತಂದು ಒಪ್ಪಿಸುವ ಆವೇಶದಲ್ಲಿ ಇದ್ದೆ. ಆದರೆ ನೀನು ನನ್ನ ಜನ್ಮ ರಹಸ್ಯವನ್ನು ಹೇಳಿ ನನ್ನೊಡೆಯನನ್ನು ಕೊಂದೆ. ದುರ್ಯೋಧನನ ಹಗೆ ನನ್ನ ಹಗೆ, ಆತನ ಅಭಿಮಾನವೂ ನನ್ನ ಅಭಿಮಾನ. ಆತನ ಹಾದಿಯನ್ನು ನಾನು ಪಾಲಿಸುವೆ. ಕೃಷ್ಣ, ಕೇಳು, ನಾಳೆ ನಡೆಯುವ ಯುದ್ಧದಲ್ಲಿ ಮೃತ್ಯುದೇವತೆಗೆ ಔತಣ ಕೂಟ ಆಗುವುದು. ನಾನು ಕೌರವರ ಋಣ ತೀರಿಸುವಂತೆ ಹೋರಾಡಿ ಯುದ್ಧದಲ್ಲಿ ವೀರ ಯೋಧರನ್ನು ನನ್ನ ಒಡೆಯನಿಗಾಗಿ ಪ್ರಾಣ ಅರ್ಪಿಸುವೆ. ಸೂರ್ಯನ ಮೇಲಾಣೆ ಪಾಂಡವರನ್ನು ನೋಯಿಸನು ಎಂದು ಹೇಳಿದನು. ನಂತರ ದುರ್ಯೋಧನನ ಛಲದ ಗುಣ ಅವನ ಮಾತುಗಳಲ್ಲಿ ವ್ಯಕ್ತವಾಗಿರುವ ರೀತಿಯನ್ನು ತಿಳಿಸಿ. ದುರ್ಯೋಧನನು ಭೀಷ್ಮನಿಗೆ ಹೀಗೆ ಹೇಳುವನು: ನಾನು ನೆಲಕ್ಕಾಗಿ ಯುದ್ಧ ಮಾಡುವವನಲ್ಲ, ಛಲಕ್ಕಾಗಿ ಯುದ್ಧ ಮಾಡುವೆನು. ನನ್ನ ಗೆಳೆಯ ಕರ್ಣನಿಲ್ಲದ ಈ ಭೂಮಿ ನನಗೆ ಪಾಳು ಭೂಮಿ ಇದ್ದಂತೆ. ನನ್ನ ತಮ್ಮ ದುಶ್ಯಾಸನ ಹಾಗೂ ಮಿತ್ರ ಕರ್ಣನನ್ನು ಕೊಂದ ಭೀಮಾರ್ಜುನರನ್ನು ಸಾಯಿಸುವವರೆಗೆ ನನಗೆ ನೆಮ್ಮದಿ ಇಲ್ಲ. ನನ್ನ ದೇಹದಲ್ಲಿ ಪ್ರಾಣ ಇರುವವರೆಗೆ ಪಾಂಡವರೊಡನೆ ಸಂಧಿಯನ್ನು ಮಾಡಿಕೊಳ್ಳುವುದಿಲ್ಲ. ನನ್ನ ಮನದ ದುಃಖ ತೀರಿದ ಬಳಿಕ ಸಂಧಿಯ ಮಾತು ಎಂದನು. ನನ್ನ 100 ಜನ ತಮ್ಮಂದಿರು ಯುದ್ಧದಲ್ಲಿ ಸತ್ತರು, ಅವರು ಪುನಃ ಬರುವುದಿಲ್ಲ. ಆದ್ದರಿಂದ ಪಾಂಡವರೊಡನೆ ಯುದ್ಧ ಮಾಡುವೆನು, ಛಲವನ್ನು ಮೆರೆಯುವೆನು. ಇಂದಿನ ಯುದ್ಧದಲ್ಲಿ ಒಂದೋ ಪಾಂಡವರು ಭೂಮಿಗೆ ಒಡೆಯರಾಗುವರು ಅಥವಾ ನಾನು ಭೂಮಿಗೆ ಒಡೆಯನಾಗುವೆನು. ಆದ್ದರಿಂದ ನಾನು ಈ ಯುದ್ಧವನ್ನು ಮಾಡುವೆನು ಎಂದು ಹೇಳಿದನು. ನಂತರ ನೋಡಿ ಇಲ್ಲಿ ಸಂಕಲ್ಪ ಗೀತೆ ಪದ್ಯ. ನಾವು ಯಾವ ಸಂಕಲ್ಪ ಕೈಗೊಳ್ಳಬೇಕೆಂದು ಶಿವರುದ್ರಪ್ಪನವರ ಆಶಯ. ನಮ್ಮ ಸುತ್ತಲೂ ಹಬ್ಬಿರುವ ದ್ವೇಷದ ಕತ್ತಲೆಯನ್ನು ಕತ್ತಲೆಯನ್ನು ಕಳೆದು ಪ್ರೀತಿಯ ದೀಪವನ್ನು ಹಚ್ಚಬೇಕು. ಸಂಸಾರ ಸಾಗರದಲ್ಲಿ ಬಿರುಗಾಳಿಗೆ ಸಿಲುಕಿ ಹೊಯ್ದಾಡುತ್ತಿರುವ ಬದುಕೆಂಬ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು. ಪರಿಸರ ಮಾಲಿನ್ಯದಿಂದ ಕಲುಷಿತವಾಗಿರುವ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗಬೇಕು. ಬರಡಾಗಿರುವ ಕಾಡುಮೇಡುಗಳು ಹಚ್ಚ ಹಸಿರಿನಿಂದ ಕಂಗೊಳಿಸಿ ವಸಂತ ಕಾಲವಾಗಬೇಕು. ಅತ್ಯಾಚಾರ, ಅನ್ಯಾಯ, ಅನೀತಿ, ಭ್ರಷ್ಟಾಚಾರ ಮುಂತಾದ ಅಸಮಾನತೆಗಳಿಂದ ಅಧಪತನಗೊಂಡಿರುವ ಸಮಾಜವನ್ನು ಹೊಸ ಭರವಸೆಗಳ ಮೂಲಕ ಮೇಲೆತ್ತೋಣ. ಜಾತಿ, ಮತ, ಧರ್ಮ, ಭಾಷೆಗಳ ಭೇದ ಭಾವದಿಂದ ಮನುಜ ಮನುಜರ ನಡುವೆ ಉಂಟಾಗಿರುವ ಅಸಮಾನತೆಯನ್ನು, ಅಡ್ಡಗೋಡೆಯನ್ನು ಕೆಡಹಿ ಸಮಾನತೆಯ ಮನೋಭಾವವನ್ನು ಮೂಡಿಸುವ ಸೇತುವೆಯಾಗಬೇಕು. ಎಲ್ಲ ಮತಗಳು ಸಾಧನೆಯ ದಾರಿಗಳು ಎಂಬ ಎಚ್ಚರದಲ್ಲಿ ಬದುಕೋಣ. ಭಯ ಸಂಶಯದೊಳು ಕಂದಿದ ಕಣ್ಣುಗಳಲ್ಲಿ ಭವಿಷ್ಯದ ಹೊಂಗನಸು ಕಾಣುವಂತೆ ಆಗಬೇಕು. ಇವೆಲ್ಲವೂ ಆಗುವಂತೆ ದೃಢ ಸಂಕಲ್ಪ ಕೈಗೊಳ್ಳಬೇಕು ಎಂಬುದು ಕವಿ ಶಿವರುದ್ರಪ್ಪನವರ ಆಶಯ. ಹಲಗಲಿ ದಂಗೆಯ ಪರಿಣಾಮವೇನು? ಹಲಗಲಿ ಬೇಡರ ಸ್ವಾಭಿಮಾನಕ್ಕೆ ಹೆಸರುವಾಸಿ. ಅವರು ಬೇಟೆ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದರು. ಹೀಗಿರಲು ಆಂಗ್ಲರು ನಿಶಸ್ತ್ರೀಕರಣ ಕಾಯ್ದೆ ಜಾರಿಗೆ ತಂದರು. ಇದರಿಂದ ಬೇಡರು ದಂಗೆ ಎದ್ದರು. ಒಂದು ಗುಂಪನ್ನು ಕಟ್ಟಿಕೊಂಡು ಬ್ರಿಟಿಷರಿಗೆ ಹಿಗ್ಗಾಮುಗ್ಗ ಥಳಿಸಿದರು. ಸಿಪಾಯಿ ಕಾರಕೂನನ ಪ್ರಾಣ ಹೋಯಿತು. ಇದರಿಂದ ರೊಚ್ಚಿಗೆದ್ದ ಆಂಗ್ಲರು ತಮ್ಮ ಮುಖಂಡರಿಗೆ ಸುದ್ದಿ ಮುಟ್ಟಿಸಿ ಹೆಚ್ಚಿನ ಪ್ರಮಾಣದಲ್ಲಿ ಸೈನಿಕರು ಬಂದು ಹಲಗಲಿಯ ಮೇಲೆ ಮುತ್ತಿಗೆ ಹಾಕಿ ಕರುಣೆ ಇಲ್ಲದೆ ಸಿಕ್ಕ ಸಿಕ್ಕವರನ್ನ ಗುಂಡಿಕ್ಕಿ ಕೊಂದರು.
ಹಲಗಲಿಯು ಪೂರ್ಣ ರಕ್ತಪಾತವಾಯಿತು. ಹಲಗಲಿ ಬೇಡರು ವಿರೋಚಿತ ಸಾವು ಪಡೆದರು. ಹಲಗಲಿ ಗ್ರಾಮ ಸಂಪೂರ್ಣ ಸುಟ್ಟು ಹೋಯಿತು. ಹಲಗಲಿ ದಂಗೆಯ ಪರಿಣಾಮ ಅತ್ಯಂತ ಘೋರವಾಯಿತು. ನಂತರ ಕೊನೆ ಪ್ರಶ್ನೆ, ಲವನು ಯಜ್ಞಾಶ್ವವನ್ನು ಕಟ್ಟಿಹಾಕಲು ಕಾರಣವಾದ ಅಂಶವನ್ನು ವಿವರಿಸಿ. ಶ್ರೀರಾಮನು ಮುನಿಗಳ ಸಲಹೆಯಂತೆ ಬ್ರಹ್ಮಹತ್ಯಾ ದೋಷ ನಿವಾರಣೆಯ ಸಲುವಾಗಿ ಅಶ್ವಮೇಧವನ್ನು ಕೈಗೊಂಡನು. ಈ ಅಶ್ವವು ಅನೇಕ ಭೂಪ್ರದೇಶಗಳನ್ನು ಗೆಲ್ಲುತ್ತಾ ಮುಂದೆ ಸಾಗಿ ವಾಲ್ಮೀಕಿ ಮುನಿಗಳ ಆಶ್ರಮವನ್ನು ಹೊಕ್ಕು ಅಲ್ಲಿದ್ದ ಹೂವಿನ ಗಿಡದ ಉದ್ಯಾನವನ್ನು ನಾಶ ಮಾಡಿತು. ಉದ್ಯಾನವನ ರಕ್ಷಿಸುವ ಸಲುವಾಗಿ ಮುನಿಗಳು ಲವನಿಗೆ ಹೇಳಿ ಹೋಗಿದ್ದರು. ಮುನಿಗಳ ಆಶಯದಂತೆ ಉಳಿದ ಲವನ ಸಹಪಾಠಿಗಳು ಹೆದರಿದರು. ಲವನು ಕುದುರೆಯ ಮೇಲಿನ ಹಣೆಪಟ್ಟಿ ಬರಹವನ್ನು ಓದಿ, ಈ ಕುದುರೆಯನ್ನು ಕಟ್ಟಿ ಹಾಕದಿದ್ದರೆ ಜನರು ನನ್ನ ತಾಯಿಯನ್ನ ಬಂಜೆ ಎನ್ನುವರು ಎಂದು ಉತ್ತರೀಯದಿಂದ ಹಗ್ಗದಿಂದ ಕದಳಿ ದ್ರುಮಕ್ಕೆ ಯಜ್ಞಾಶ್ವದ ಕುದುರೆಯನ್ನ ಕಟ್ಟಿಹಾಕಿದನು. ಲವನ ಧೈರ್ಯ ಗುಣ ಇಲ್ಲಿ ವ್ಯಕ್ತವಾಗಿದೆ. ಹಲವು ರಾಜರು ಆ ಕುದುರೆ ಕಟ್ಟಿ ಹಾಕಲು ಹೆದರಿದರು. ಆದರೆ ಲವನು ಹೆದರದೆ ಕುದುರೆಯನ್ನ ಕಟ್ಟಿ ಸಾಹಸವನ್ನ ಮೆರೆದನು. ಇದಿಷ್ಟು 8-10 ವಾಕ್ಯದ ಕ್ವಶನ್ಸ್ನ ನೋಡ್ಕೊಳ್ಳಿ. ಹಾಗೆ ಯಾವ ಪ್ರಶ್ನೆ ಕೂಡ ಬಿಡೋದಕ್ಕೆ ಹೋಗದೆ ಸಂಪೂರ್ಣವಾಗಿ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರಿಸಿ ಅಂತೇಳಿ ಹೇಳ್ತಾ, thank you so much for watching.